ಸಿಎಂ ಆಪ್ತ ಕಾಂಗ್ರೆಸ್ನ ಪ್ರಭಾವಿ ನಾಯಕ ಕೆಎನ್ ರಾಜಣ್ಣ ಅವರನ್ನೇ ಸಂಪುಟದಿಂದ ವಜಾಗೊಳಿಸಿರುವ ವಿಚಾರ ಈಗ ರಾಜಕೀಯ ವಲಯದಲ್ಲಿ ಹೆಚ್ಚು ಚರ್ಚೆಗೆ ಒಳಗಾಗ್ತಾ ಇದೆ. ಇದ್ರ ಬಗ್ಗೆ ಮಾಜಿ ಸಚಿವ ರಾಜುಗೌಡ ಒಂದು ಸ್ಫೋಟಕ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ರಾಜಣ್ಣ ವಜಾ ಹಿಂದೆ ಮಹಾನಾಯಕನ ಪಾತ್ರ ಇದೆ ಅಂತಾನೂ ಆರೋಪ ಮಾಡಿದ್ದಾರೆ. ಹಾಗೆ ನಾಗೇಂದ್ರ ರಾಜಣ್ಣ ಆಯ್ತು, ನೆಕ್ಸ್ಟ್ ಸತೀಶ್ ಜಾರಕಿಹೊಳಿ ಸರದಿ ಅಂತ ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ ರಾಜುಗೌಡ. ಸುರಪುರದಲ್ಲಿ ಮಾಜಿ ಸಚಿವ ರಾಜುಗೌಡ ಈ ಹೇಳಿಕೆಯನ್ನ ಕೊಟ್ಟಿರೋದು. ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕರನ್ನ ರಾಜಕೀಯವಾಗಿ ಮುಗಿಸೋ ಷಡ್ಯಂತ್ರ ನಡೆದಿದೆ ಅಂತ ಈ ಆರೋಪ ಮಾಡಿದ್ದಾರೆ. ರಾಜಣ್ಣನ ನಂತರ ಸತೀಶ್ ಜಾರಕಿಹೊಳಿ ಮುಗಿಸೋದಕ್ಕೆ ಪ್ಲಾನ್ ಕೂಡ ನಡೀತಾ ಇದೆ. ನಮ್ಮ ಸಮುದಾಯದಲ್ಲಿ ನಾವು ಹುಟ್ಟುತ್ತಲೇ ನಾಯಕರು, ನಮ್ಮಲ್ಲಿ ಒಬ್ಬರೇ ನಾಯಕನಾಗಬೇಕು ಅನ್ನೋದೇನಿಲ್ಲ. ರಾಜಣ್ಣ ಅವರ ಮಂತ್ರಿ ಸ್ಥಾನ ಇಳಿಸಿದ್ರೆ ನಮ್ಮಲ್ಲೇ ಮತ್ತೊಬ್ಬರಿಗೆ ಆ ಸ್ಥಾನ ಸಿಗುತ್ತೆ ಅಂತ ಪ್ಲಾನ್ ಮಾಡಲಾಗಿದೆ ಅಂತಾನೂ ಹೇಳಿದ್ದಾರೆ. ನಮ್ಮಲ್ಲಿ ಒಗ್ಗಟ್ಟು ಇಲ್ಲದ ಕಾರಣ ರಮೇಶ್ ಅಣ್ಣನ ಮೇಲೂ ಆ ಕೆಲಸ ಆಯ್ತು, ನಾಗೇಂದ್ರನ ಮೇಲೂ ಆಯ್ತು, ಇವತ್ತು ರಾಜಣ್ಣನ ಮೇಲೂ ಇದೆ, ಮುಂದೆ ಸತೀಶ್ ಅಣ್ಣನಿಗೂ ಇದೇ ಆಗುತ್ತೆ ಅಂತ ರಾಜುಗೌಡ ಶಾಕಿಂಗ್ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿರೋ ಹದಿನೈದು ಜನ ವಾಲ್ಮೀಕಿ ಶಾಸಕರು ರಾಜಣ್ಣನ ಪರ ಹೇಳಿಕೆ ಕೊಟ್ಟಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬಂದು ಯಥಾಸ್ಥಿತಿ ರಾಜಣ್ಣನಿಗೆ ಸಚಿವ ಸ್ಥಾನ ನೀಡುತ್ತೆ. ವಾಲ್ಮೀಕಿ ನಾಯಕರಿಗೆ ನೀನೇ ಹೊಸ ಸಿಎಂ ಅಂತ ತಿಳಿಸ್ತಾರೆ. ಆ ಆಸೆಗೆ ಬಿದ್ದು ಇವತ್ತು ನಮ್ಮ ಸಮಾಜವೇ ರಾಜಣ್ಣನ ಬಲಿ ಕೊಡೋ ಕೆಲಸ ಮಾಡ್ತಾ ಇದೆ. ಸ್ವಲ್ಪ ದಿನ ಆದ್ಮೇಲೆ ರಾಜಣ್ಣ ಅವರನ್ನೂ ಸಮಾಧಾನ ಮಾಡ್ತಾರೆ. ರಾಜಣ್ಣ ತೃಪ್ತಿಯಾದ್ರೆ ಅವರ ರಾಜಕೀಯ ಭವಿಷ್ಯ ಮುಗಿದ ಅಧ್ಯಾಯವಾಗುತ್ತೆ ಅಂತ ರಾಜುಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಸತೀಶ್ ಅಣ್ಣನ ನೇತೃತ್ವದಲ್ಲಿ ವಾಲ್ಮೀಕಿ ಸಮುದಾಯದ ಶಾಸಕರು ರಾಜಣ್ಣ ಪರ ಪ್ರತಿಭಟನೆ ನಡೆಸಬೇಕು. ಹಾಗೆ ಮಾಡಿದ್ರೆ ಮುಂದುವರಿಯೋ ರಾಜಕೀಯ ನಡಿಬಹುದು. ಇಲ್ಲ ಅಂದ್ರೆ ಈ ಸಮಾಜದವರಲ್ಲಿ ಒಗ್ಗಟ್ಟಿಲ್ಲ, ಇವರಲ್ಲಿ ಹೊಂದಾಣಿಕೆ ಇಲ್ಲ, ಇವರನ್ನ ಬಲಿಕ ಬಕ್ರ ಮಾಡಬಹುದು ಅಂತ ತೆಗೆದುಕೊಂಡು ಹೋಗ್ತಾರೆ ಅಂತ ಕಿಡಿಕಾರಿದ್ರು. ಇನ್ನು ರಾಜಣ್ಣನ ವಜಾ ಹಿಂದೆ ಮಹಾನಾಯಕನ ಪಾತ್ರ ಇದೆ. ಹಿಂದೆ ಹೀಗೆ ಮಾಡಿ ರಮೇಶ್ ಜಾರಕಿಹೊಳಿ ಅವರನ್ನ ಕೆಳಗಿಳಿಸಿದ್ರು. ರಮೇಶ್ ಅಣ್ಣನ ರೀತಿಯಲ್ಲಿ ವಾಲ್ಮೀಕಿ ನಾಯಕರನ್ನ ಮುಗಿಸೋ ರಣತಂತ್ರ ರೂಪಿಸಲಾಗಿದೆ. ಈಗ ರಾಜಣ್ಣ ಅವರಿಗೂ ಪ್ಲಾನ್ ಮಾಡಿದ್ರು, ಆದ್ರೆ ಅವರು ಹನಿ ಟ್ರ್ಯಾಪ್ನಿಂದ ಪಾರಾದ್ರು. ಅವರನ್ನ ಹೇಗ್ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರು. ಯಾಕಂದ್ರೆ ರಾಜಣ್ಣ ಅವರ ಕ್ಷೇತ್ರದಲ್ಲಿ ಪ್ರಭಾವಿ ನಾಯಕ, ಅವರ ಮಗನನ್ನ ಪರಿಷತ್ ಸದಸ್ಯನಾಗಿ ಆಯ್ಕೆ ಮಾಡಿಸಿದ್ದಾರೆ. ಮಹಾನಾಯಕನಿಗೆ ಯಾರು ಎದುರಿಸ್ತಾರೆ ಅವರೆಲ್ಲರನ್ನೂ ಮುಗಿಸ್ತಾರೆ. ರಾಹುಲ್ ಗಾಂಧಿಗೆ ಕನ್ನಡ ಬರಲ್ಲ, ಹೀಗಾಗಿ ಅವರ ಸ್ಟೇಟ್ಮೆಂಟ್ ತಿರುಚಿ ಅವರಿಗೆ ಹೇಳಿದ್ದಾರೆ. ರಾಜಣ್ಣ ಅವರಿಗೆ ಯಾವ ಪಕ್ಷ ಕೂಡ ಬೇಡ ಅಂತ ಹೇಳೋದಕ್ಕಾಗಲ್ಲ. ಮೂರ್ನಾಲ್ಕು ಕ್ಷೇತ್ರದಲ್ಲಿ ಅವರದ್ದು ಪ್ರಭಾವ ಇದೆ. ರಾಜಣ್ಣ ಅವರು ಸಾಮಾನ್ಯ ನಾಯಕನಲ್ಲ, ಪ್ರಭಾವಿ ನಾಯಕ. ಕೆಲವರು ಪಕ್ಷದಿಂದ ಮಹಾನಾಯಕರಾಗಿದ್ರೆ ರಾಜಣ್ಣ ಜನರಿಂದ ಮಹಾನಾಯಕರಾಗಿದ್ದಾರೆ. ರಾಜಣ್ಣಗೆ ಪಕ್ಷದ ಅವಶ್ಯಕತೆ ಇಲ್ಲ, ಪಕ್ಷಗಳಿಗೆ ಅವರ ಅವಶ್ಯಕತೆ ಇದೆ ಅಂತ ರಾಜುಗೌಡ ಹೇಳಿದ್ದಾರೆ. ಒಟ್ನಲ್ಲಿ ರಾಜಣ್ಣ ಅವರ ರಾಜೀನಾಮೆಗೆ ಸಂಬಂಧಪಟ್ಟ ಹಾಗೆ ಅನೇಕ ಕಾಂಗ್ರೆಸ್ ನಾಯಕರು ಈಗ ಒಂದ್ ರೀತಿ ಮೌನಕ್ಕೆ ಶರಣಾಗಿದ್ದಾರೆ. ಏನಾಗಿದೆ ಅಂತ ಗೊತ್ತಿಲ್ಲ, ಯಾಕೆ ಈ ರೀತಿ ಮಾಡಿದ್ರು ಅಂತಾನು ಗೊತ್ತಿಲ್ಲ ಅಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ರಾಜುಗೌಡ ಮಾತ್ರ ಓಪನ್ ಆಗಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಆ ಮಹಾನಾಯಕ ಯಾರು ಅಂದ್ರೆ ಅದು ಡಿ ಕೆ ಶಿವಕುಮಾರ್ ಅಂತ ನೇರವಾಗಿ ಹೇಳದೇ ಇದ್ರೂ ಪರೋಕ್ಷವಾಗಿ ಡಿ ಕೆ ವಿಚಾರವನ್ನ, ಡಿ ಕೆ ಹೆಸರನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದೆ ರಾಜಣ್ಣ ಅವರು ಡಿ ಕೆ ಶಿವಕುಮಾರ್ಗೆ ಅನೇಕ ಪ್ರಶ್ನೆಗಳನ್ನ ಮಾಡಿದ್ರು, ಒಂದ್ ರೀತಿ ತಿರುಗೇಟನ್ನ ಕೊಡೋ ಪ್ರಯತ್ನಗಳನ್ನ ಮಾಡಿದ್ರು ಕೆಲವೊಂದು ವಿಚಾರದಲ್ಲಿ. ಈಗ ಆ ಕಾರಣಕ್ಕಾಗೇನೆ ಇವರ ತಲೆದಂಡ ಆಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಸೊ ಮುಂದೆ ಸತೀಶ್ ಜಾರಕಿಹೊಳಿ ಹೆಸರನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಸತೀಶ್ ಜಾರಕಿಹೊಳಿ ಅವರು ಕೂಡ ಕೆಪಿಸಿಸಿ ಸ್ಥಾನದ ಆಕಾಂಕ್ಷಿ, ಜೊತೆಗೆ ಸಿಎಂ ಸ್ಥಾನದ ಆಕಾಂಕ್ಷಿ. ಸಿಎಂ ರೇಸ್ನಲ್ಲಿ ಡಿ ಕೆ ಶಿವಕುಮಾರ್ಗೆ ಪ್ರಬಲ ಪೈಪೋಟಿಯನ್ನ ಕೊಡ್ತಾರೆ ಅಂತ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ. ಜೊತೆಗೆ ಇವರು ಕೂಡ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು, ನನಗೆ ಆ ಜವಾಬ್ದಾರಿಯನ್ನ ಕೊಟ್ರೆ ವಹಿಸ್ಕೊಳ್ಳೋದಕ್ಕೆ ರೆಡಿ ಅನ್ನೋ ರೀತಿಯಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರೇ ನೆಕ್ಸ್ಟ್ ಟಾರ್ಗೆಟ್, ಮುಂದಿನ ತಲೆದಂಡ ಅಂತ ಆದ್ರೆ ಅದು ಸತೀಶ್ ಜಾರಕಿಹೊಳಿಯವರದ್ದು ಅಂತ ನೇರವಾಗಿ ರಾಜುಗೌಡ ಈ ಆರೋಪವನ್ನ ಮಾಡಿದ್ದಾರೆ.